Triple takedown.
ನಮಸ್ಕಾರ boss, welcome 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 back to my YouTube channel. ಗುರು, ನಾನೀಗ ಆಡ್ತಾ ಇದ್ದೀನಿ ಸೋಲೋ ವರ್ಸಸ್ ಸ್ಕ್ವಾಡ್, ಅದು ಬರ್ಮುಡ ಮ್ಯಾಪಲ್ಲಿ. ಬರ್ಮುಡ ಮ್ಯಾಪಲ್ಲಿ ಎಲ್ಲಿ ಇಳಿತಾ ಇದ್ದೀನಪ್ಪ ಅಂದರೆ ನಿಮಗೆಲ್ಲ ಗೊತ್ತಿರುತ್ತೆ, ನಾ ಇಳಿದೆ ಪೀಕಲ್ಲಿ ಮಚ್ಚಿ. ಓಕೆ, ನಾ ಇಳಿತಾ ಇರ್ತಕ್ಕಂಥ ಪೀಕಲ್ಲಿ ಮಿನಿಮಮ್ ಅಂದರೆ ಎರಡರಿಂದ ಮೂರು ಸ್ಕ್ವಾಡ್ ಅಂತೂ ಪಕ್ಕ ಇಳಿತಿದ್ದಾರೆ ಮಚ್ಚಿ. ನನಗೆ ಹೊರಗಡೆ ಹೋದರೆ ಹಂಗೆ ಹೊಗೆ ಹಾಕಿಸ್ಕೋತೀನಿ ಅಂತ ಸೀದಾ ಒಳಗಡೆ ಬಂದೆ. ಒಳಗಡೆ ಬಂದ ತಕ್ಷಣ ನನಗೆ ಬಿಸನ್ ಗನ್ ಸಿಕ್ಕದ. ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ ಮಚ್ಚಿ, ಸೀದಾ ಸೀದಾ ಎನಿಮಿಗಳ ಮೇಲೆ ರಶ್ ಹೊಡಿತೇವೆ, ಇಲ್ಲಾರೆ ನನ್ನನ್ನು ಮನೆಗೆ ಕಳಿಸ್ತಾರೆ ಅವರು.
Double takedown. Triple takedown. Quadra takedown.
ಮಚ್ಚಿ ಏನು ಎನಿಮಿಗಳು ರಶ್ ಹೊಡೆದ್ರು ಮಚ್ಚಿ. ಅದರಲ್ಲಿ ಎರಡು ನಾಲ್ಕಾಗಿದ್ದು ಕಿಲ್ಲೇ ಸಿಕ್ತು. ಓಕೆ, ಅಂತ ಮನೋರು ಇಲ್ಲಿ ರೈಟ್ ಸೈಡ್ ಒಬ್ಬ ಇದ್ದಾನೆ, ಲೆಫ್ಟ್ ಸೈಡ್ ಒಬ್ಬ ಇದ್ದಾನೆ. ಐತೆ ತಾಳು ಮಚ್ಚ, ಐತೆ. ಗುರು. ಪೀಕಲ್ಲಿ ಏನು ಈ ರೇಂಜ್ಗೆ ಎನಿಮಿಗಳು ಬಂದವ್ರೆ ಗುರು. ಸಿಟ್, ನಾನು ಆಗಲೇ ಹೇಳಿದೆ ಮೂರಿಂದ ನಾಲ್ಕು ಸ್ಕ್ವಾಡ್ ಇದ್ದಾರಂತ, ಅದಂತೂ ಪಕ್ಕನೆ. ಓಹೋ ಅಂತಮ್ಮ ಹಯಾತು. ಓಕೆ, ನನ್ನ ವಾಲಲ್ಲಿ ನಾನೇ ಬ್ಯಾಗ್ ಆದೆ ಮಾತ್ರ.
Never slowing down, hard work like a weapon, attack with no question.
Penta takedown.
In my own section, and they still disconnected, cause their mind's been infected, and they're filled with objection, too filled for recollection, so we're losing all attention. They don't know I'm in contention, cause I'm gaining their attention, cause I'm making rhythm and aggression, got me feeling my ascension in my passion, my profession. I'm taking action and progressing. Ah, I go off on the enemy, who makes them scared of me. Make my plans carefully, then execute them daringly.
Unstoppable. ಮಚ್ಚಿ ಪೀಕ್ ಒಂದೇ ಜಾಗದಲ್ಲಿ ಆರು ಕಿಲ್ ಆಗದ. ಇನ್ನೂ ಬೇಜಾನ್ ಎನಿಮಿಗಳಿದ್ದಾರೆ ಸ್ಕ್ಯಾನರ್ ಒಳಗಡೆ, ಇನ್ನೂ ಕಾಣ್ತಾ ಇದ್ದಾರೆ ಮಾತ್ರ.
Don't let your dreams stop, 'cause dreaming is a blessing. Me all the same, told me I won't make it.
Capturing the defensive
ಮಾಚಿ. ಓನ್ಲಿ ಪೀಕಲ್ಲಿ ಓನ್ಲಿ ಪೀಕಲ್ಲಿ ನನ್ನ ಎಂಟು ಕಿಲ್ಸ್ ಕೂಡ ಕಂಪ್ಲೀಟ್ ಆಗಿದೆ. ಏನು ಮಚ್ಚಿ, ಪೀಕ್ ಬಿಟ್ಟು ಹೊರಗಡೆ ಹೋಗೋಕೆ ಬಿಡ್ತಾ ಇಲ್ಲ. ಒಬ್ರಾದ್ಮೇಲೆ ಒಬ್ಬರು ಒಬ್ರಾದ್ಮೇಲೆ ಒಬ್ರು ಎನಿಮಿಗಳು ಬರ್ತಾನೆ ಅವ್ರು ಹಂಗೆ. ಅಂತೂ ಇಂತೂ ಪೀಕಲ್ಲಿ ಮಚ್ಚಿ ಎಂಟು ಕಿಲ್ಸ್ ಕೂಡ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಹಂಗೆ ಯಾರೆಲ್ಲ ಈ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ನಿಮ್ಗೇನಾದ್ರು ನನ್ನ ಗೇಮ್ ಪ್ಲೇ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಜಾಸ್ತಿ ಏನು ಕೇಳ್ತಿಲ್ಲ ಮಚ್ಚಿ, ಕನ್ನಡಿಗರಾಗಿ ಕನ್ನಡದವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗಷ್ಟು ಇಲ್ಲಿ ಯಾರೋ ರಿವೈವ್ ಮಾಡಿದ್ರು ಮಚ್ಚಿ. ಓಕೆ, ಅವನಿಗಂತೂ ಸರಿಯಾಗಿ ಡ್ಯಾಮೇಜ್ ಬಿದ್ದದು. ಓಹೋ ಹೋ, ಅಂತ ಮನವ್ರು ಇಲ್ಲೇ ಹೇಳ್ಕೊತಿದ್ದಾರೆ ಅನ್ಸುತ್ತೆ. ಇವ್ರನ್ನೂ ಮಾತಾಡ್ಸ್ಕೊಂಬರುತ್ತೆ
Break it all down for you. I ain't never giving up, I ain't never you know I'm take, take, taking that crown from you. I ain't worried about you, I ain't here to make friends.
ಮಚ್ಚಿ. ಪೀಕಲ್ಲಿ ಈ ರೀತಿ ರಶ್ ಗೇಮ್ ಪ್ಲೇ ನಾನು ಯಾವತ್ತೂ ಆಡಿರಲಿಲ್ಲ. ಏನಕ್ಕಪ್ಪ ಅಂದರೆ ಇಷ್ಟೊಂದು ಜನ ಪೀಕಲ್ಲಿ ಬಂದಿರಲೇ ಇರಲಿಲ್ಲ. ಈಗ ನೋಡಿದರೆ ಆಗ ಎಂಟು ಕಿಲ್ ಅಂತೇಳಿದ್ದೆ, ನೋಡಿದ್ರೆ ಮತ್ತೆ ಇಬ್ಬರು ಯಾರೋ ರಿವೈವ್ ಬಂದಿದ್ರು, ಅವ್ರನ್ನೂ ಸೀದಾ ಸೀದಾ ಮನೆ ಕಳಿಸಿದ್ದೇನೆ. ಇಲ್ಲಿಗೆ ಹತ್ತು ಕಿಲ್. ಓಹೋ, ಇನ್ನೊಬ್ಬ ಬಂದ ಮಚ್ಚಿ. ಇವನು ಈಗಷ್ಟೇ ರಿವೈವ್ ಬಂದ ಅನ್ಸುತ್ತೆ. ಇಲ್ಲಿಗೆ ನನ್ನ ಹನ್ನೊಂದು ಕಿಲ್ ಕೂಡ ಕಂಪ್ಲೀಟ್ ಆಯಿತು ಮಚ್ಚಿ. ಏನು ಪೀಕಲ್ಲಿ ರಶ್ ಗೇಮ್ ಪ್ಲೇ ಮಚ್ಚಿ ಇಲ್ಲಿ, ಶೀಟ್. ಹಾಗೆ ಯಾರೆಲ್ಲ ಈ ನನ್ನ ವೀಡಿಯೋ ನೋಡ್ತೀರ ಮಚ್ಚಿ, ನಿಮ್ದೊಂದು ಸಪೋರ್ಟ್ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹನ್ನೊಂದು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಲಾಬಿಯಲ್ಲಿ ಇಪ್ಪತ್ತೊಂದು ಇಪ್ಪತ್ತ ಎಂಟು ಜನ ಎಲ್ಲ ಇದ್ದಾರೆ ಮಚ್ಚಿ. ಈ ಮ್ಯಾಚ್ ಎಷ್ಟು ಕಿಲ್ ಆಗ್ಬೋದು ಕಮೆಂಟ್ ಮಾಡಿ ತಿಳಿಸಿ ಮಚ್ಚಿ. ಗುರು, ಆಲ್ಮೋಸ್ಟ್ ಪೀಕ್ ಎಲ್ಲ ಖಾಲಿ ಐತೆ ಅನ್ಸುತ್ತೆ, ಯಾರು ಎನಿಮಿಗಳೇ ಸಿಗ್ತಾ ಇಲ್ಲ. ಓಕೆ, ಇಲ್ಲಿ ನನ್ನ ಸ್ಕ್ಯಾನರ್ ಹೊಡಿಯುವ. ಅರೇ ದುರ್ವಿಧಿಯೇ, ಸೀಟ್ ಅಲ್ಲಿ ಸ್ಕ್ಯಾನರ್ ಹೊಡ್ಯಕ್ಕೆ ಹೋದ ಇವನು ಯಾವನೋ ಬಡ್ಡಿ ಮಗ ಮಚ್ಚಿ, ಪ್ಯಾರಪ್ಪಲ್ಲಿ ಇಟ್ಕೊಂಡು ಇಲ್ಲೇ ಪಕ್ಕದಲ್ಲಿ ಕೂತಿದ್ದ. ಸೀಟ್ ಬ್ರೋ, ಹನ್ನೊಂದು ಕಿಲ್ ಮಾಡಿ ಹೋಗಿ ಹಾಕಿಸ್ಕೊಂಡೆ. ಸಿಟ್ ಮ್ಯಾನ್ ಸಿಟ್. ಗುರು, ಲಾಸ್ಟ್ ಮ್ಯಾಚು ಅದು ಸೋಲೋ ವರ್ಸಸ್ ಸ್ಕ್ವಾಡಲ್ಲಿ ಹನ್ನೊಂದು ಕಿಲ್ ಮಾಡಿ ಹೊಗೆ ಹಾಕಿಸ್ಕೊಂಡೆ ಮಚ್ಚಿ. ಮಾಚಿ, ಈ ಮ್ಯಾಚು ಏನಕ್ಕೆ ಸ್ಕ್ವಾಡ್ ವರ್ಸಸ್ ಸ್ಕ್ವಾಡು ಆಡಬಾರ್ದು, ಅದು ಓನ್ಲಿ ಇನ್ ಪೀಕಲ್ಲಿ ಅಂತ ಅಂದ್ಕೊಂಡು ಈಗ ಬರ್ಮುಡ ಮ್ಯಾಪಲ್ಲಿ ಅದು ಪೀಕಲ್ಲಿ ಇಳಿದೇವು ಮಚ್ಚಿ. ಓಕೆ, ನಾವು ಇಳಿದಿರುವಂಥ ಪ್ಲೇಸಲ್ಲಿ ಮಿನಿಮಮ್ ಅಂದರೆ ಎರಡು ಸ್ಕ್ವಾಡ್ ಅಂತೂ ಇದೆ ಮಿನಿಮಮ್ ಅಂದರೆ ಮಚ್ಚಿ. ಓಕೆ, ನನ್ನ ಕೈಯಲ್ಲಿ ಆಯಿತು ಡಬಲ್ ವೆಕ್ಟರು. ಆಲ್ರೆಡಿ ಅಂತ ಮನೋರು ಜಗಳ ಸ್ಟಾರ್ಟ್ ಮಾಡ್ಕೊಂಡವರು. ಆ ಜಗಳದಲ್ಲಿ ನನ್ನೊಂದು ಹೆಜ್ಜೆ ಅಂತ ಹೇಳೋಷ್ಟರಲ್ಲಿ ಡಬಲ್ ವೆಕ್ಟ್ರಲ್ಲಿ ಇಬ್ಬರಿಗೆ ಏನು ಹೆಡ್ ಬಿತ್ತು ಮಚ್ಚಿ. ಅಂದರೆ ಫಸ್ಟ್ ಬಾಡಿ ಕನೆಕ್ಟ್ ಆಯಿತು, ಆಮೇಲೆ ಹೆಡ್ ಬಿತ್ತು. ಅಯ್ಯಯ್ಯೋ, ಯಾವನೋ ದೂರದಿಂದ ಹೊಡಿತವನೆ. ಓಕೆ, ಇಲ್ಲಿಗೆ ನನ್ನ ಎರಡು ಕಿಲ್ ಕೂಡ ಕಂಪ್ಲೀಟ್ ಆಯಿತು ಮಚ್ಚಿ. ಹಾಗೆ ನಮ್ಮ ಇಲ್ಲಿ ಹರ್ಷ ಹೊಗೆ ಹಾಕಿಸ್ಕೊಂಡವನೇ. ನನ್ನ ಕೈಯಲ್ಲಿ ಆಯಿತು ಡಬಲ್ ವೆಕ್ಟ್ರ್. ನೋಡೋ ಮಚ್ಚಿ, ಇನ್ನೂ ಬೇಜಾನ್ ಎನಿಮಿಗಳಿದ್ದಾರೆ. ಸ್ವಲ್ಪ ಗೇಮ್ ಕಡೆ ಫೋಕಸ್ ಮಾಡ್ತಾ. ಇವಳು ತಲೆ ಮೇಲೆ ಪುಟ್ಸ್ಟೆ ಬರ್ತಾ ಇದೆ. ಕೊರಲ್ಲ ನಾನು ಕೊರಡ.
Triple takedown.
ಹಾಕ್ತದ.
Team wipeout.
ಅಂತ ಮಿತ್ತು ಕೊಡ್ತಾರೆ, ಮಿತ್ತಿಗೆ ಹೀರೋ ಅಂತಾನೆ.
Unstoppable.
ಮಚ್ಚಿ, ಇತ್ತೀಚೆಗೆ ಪೀಕಲ್ಲಿ ಏನು ಈ ರೇಂಜ್ಗೆ ಎನಿಮಿಗಳು ಬರೋಕ್ಕೆ ಸ್ಟಾರ್ಟ್ ಮಾಡೋರೆ. ನಾ ಮೊದಲು ಪೀಕಲ್ಲಿ ಇಳಿಬೇಕಾದ್ರೆ ಮಚ್ಚಿ, ಅದು ಸೋಲೋ ವರ್ಸಸ್ ಸ್ಕ್ವಾಡ್ ಆಡಬೇಕಾದ್ರೆ ಬರೀ ಒಬ್ಬೊಬ್ಬರೇ ಒಂದು ಸ್ಕ್ವಾಡ್ ಅಂತೂ ಇರ್ತಿತ್ತು. ನಾನೊಬ್ಬ ಒಂದು ಸ್ಕ್ವಾಡ್ ಈ ರೀತಿ ಬರ್ತಿತ್ತು. ಆಮೇಲೆ ಕಿಲ್ ಮಾಡ್ತಾ ಹೋದಂಗೆ ಯಾವನಾರು ಎಂಟ್ರಿ ಕೊಡ್ತಾ ಇದ್ದ. ಈಗ ನೋಡಿದ್ರೆ ಇರೋ ಬರೋ ಸ್ಕ್ವಾಡ್ಗಳೆಲ್ಲ ಪೀಕಿಗೆ ಬರ್ತವೆ. ಇಲ್ಲಿ ಹಿಡಿದ ತಕ್ಷಣ ನಂದು ಮತ್ತೆ ಆರು ಕಿಲ್ ಕೂಡ ಕಂಪ್ಲೀಟ್ ಆಯಿತು ಮಚ್ಚಿ. ಹಾಗೆ ನಮ್ಮ ಟೀಮೇಟ್ ಸುಜಯ್ ಹೊಗೆ ಹಾಕಿಸ್ಕೊಂಡವನೆ, ಅವ್ನು ರಿವೈವ್ ಬೇಡ ಅಂತ ಹೇಳ್ದ.
ನಾನೊಂದು ಬರೋಡ ಮಯ
ಓಕೆ, ನಮ್ಮ ಟೀಮೇಟಲ್ಲಿ ಏನು ಡಿಸ್ಕಷನ್ ಆಯ್ತು ಅಂದರೆ ಮಚ್ಚಿ, ಒಂದೇ ಪ್ಲೇಸಲ್ಲಿ ಇರೋದು ಬೇಡ, ಲಾಸ್ಟ್ ಮ್ಯಾಚ್ ನೀನು ಮಾಡಿದೆಯಲ್ಲ ಸ್ವಲ್ಪ ಮೂಮೆಂಟ್ ಆಗುವ, ಇಲ್ಲಿಂದ ಬೇರೆ ಬೇರೆ ಕಡೆ ಹೋಗುವ ಅಂತ ಹೇಳಿದರು.
ಹತ್ತು ಜನ
ಹಾಗಾಗಿ ನಾನು ಇಲ್ಲಿಂದ ಮತ್ತೆ ಪಯಣ ಬಳಸ್ತಾ ಇದ್ದೀನಿ ಮಚ್ಚಿ, ನೆಕ್ಸ್ಟ್ ಎನಿಮಿಗಳಿರೋ ಕಡೆಗೆ.
ಎನಿಮಿ ಬಂದರು.
Team wipeout.
ಗುರು, ಪೀಕ್ ಆದಮೇಲೆ ನಾನು ಪೋಚನೋಗೆ ಬಂದೆ. ಪೋಚನೋಗಿಂತ ಫ್ಯಾಕ್ಟ್ರಿ ಬಂದೆ. ಪೋಚನೋಗಿ ಮತ್ತು ಫ್ಯಾಕ್ಟ್ರಿಯಲ್ಲಿ ಮಚ್ಚಿ ಜಾಸ್ತಿ ಎನಿಮಿಗಳೇ ಸಿಗಲಿಲ್ಲ ನನಗೆ. ಈಗ ಫ್ಯಾಕ್ಟ್ರಿಯಲ್ಲಿ ನೋಡಿದ್ರೆ ಒಬ್ಬನೇ ಒಬ್ಬ ಬಂದ, ಯಾವನೋ ಸೋಲೋ ಪ್ಲೇಯರ್ ಇರಬೇಕು, ಇಲ್ಲ ಸೋಲೋ ಡೇರ್ ಪ್ಲೇಯರ್ ಇರಬೇಕು.
ಬೇರೆ
ಸೋಲೋ ಡೇರ್ ಅಂದರೆ ಯಾವನೋ ರಿವೈವ್ ಮಾಡಂತ ಕಳಿಸಿರ್ತಾನೆ, ಅಂತಮ್ಮ ಬಂದಿರ್ತಾನೆ. ಓಕೆ, ಇಲ್ಲಿಗೆ ನಾನು ಏಳು ಕಿಲ್ ಕೂಡ ಕಂಪ್ಲೀಟ್ ಆಯಿತು ಮಚ್ಚಿ. ನಿಮಗೇನಾದ್ರು ನನ್ನ ಈ ಗೇಮ್ ಪ್ಲೇ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕು, ಒಂದು ಶೇರ್, ಒಂದು ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ಮೂಲು ಡ್ರಾಪ್ ಲೂಟ ಅವನು ಟಾಪ್ ಹಾಕೊಂಡು
ಜಾಸ್ತಿ ಏನು ಕೇಳ್ತಿಲ್ಲ ಮಚ್ಚಿ, ಕನ್ನಡಿಗರಾಗಿ ಕನ್ನಡದವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಂದ ಸೀದಾ ಕ್ಲಾಕ್ ಟವರ್ ಕಡೆ ಪಯಣ ಬಳಸ್ತಾ ಇದ್ದೀನಿ.
ತಲಮೂಲ ಎನಿಮಿ ಕ್ಲಾಕ್ಟರ್.
Takedown spree.
ಹಾಂ, ವಾಲ್ದಲ್ಲಿ ಫೋರ್ ಇಲ್ಲಿ ಪಿರ ಡ್ರಾಪ್ ಲೂಟ್ ಅವನೊಂದು
Enemy spotted.
ಮಚ್ಚಿ ಮ್ಯಾಗ್ ಹಿಡ್ಕೊಂಡು ಏನು ನಿಂತವನ ಮಚ್ಚಿ, ಎಂ ಪಿ ಫೋರ್ಟಿಲಿ ಒಂದೇ ಕೊಟ್ಟೆ ನೋಡಿ ಹೆಡ್ಡಿಗೆ, ಅಂತಮ್ಮ ಇಲ್ಲೇ ಮಲ್ಕೊಂಬಿಟ್ಟ.
Takedown spree.
ಓಕೆ, ಇಲ್ಲಿ ನನ್ನ ಒಂಬತ್ತು ಕಿಲ್ ಕೂಡ ಕಂಪ್ಲೀಟ್ ಆಯಿತು. ಇಲ್ಲಿಂದ ಮತ್ತೆ ಸೀದಾ ಪಯಣ ಬಳಸ್ತಾ ಮಚ್ಚಿ ಎನಿಮಿಗಳಿರೋ ಕಡೆಗೆ.
ಡ್ರಾಪ್ ಲೂಟ್ ಅವನೊಂದು.
Team wipeout.
ರೇವದ ಕೋಲು ಖಾಲಿಯಾ? ಎಂ ಪಿ ಫೋರ್ಟಿ ಕೈತು
It's all about how I live, what's my legacy? Am I happy? Did I give fucking everything? Or did I hold back, scared of all the uncertainty?
Takedown spree.
I think differently, that's why I'm different, see? That's what happens when you take control of destiny.
Guru.
Wipeout.
Peak ಆದಮೇಲೆ ನಮಗೆ ಜಾಸ್ತಿ ಎನಿಮಿಗಳು ಕರೆಕ್ಟಾಗಿ ಸಿಗ್ತಾನೆ ಇಲ್ಲ, ಬರೀ ಒಬ್ಬೊಬ್ಬನೇ ಒಬ್ಬೊಬ್ಬನೇ ಸಿಗ್ತಾರೆ. ಇವ್ರನ್ನ ಹೊಡೆಯೋದ ಬಿಡೋದ ಒಂದು ಗೊತ್ತಾಗ್ತಿಲ್ಲ ಮಾತ್ರ. ಇನ್ನೂ ಲಾಬಿಯಲ್ಲಿ ಹನ್ನೊಂದು ಜನ ಎಲ್ಲ ಇದ್ದಾರೆ. ಆಲ್ರೆಡಿ ಬರೀ ಏನೊಂದು ಹನ್ನೆರಡು ಕಿಲ್ ಆಗದ. ಈ ಮ್ಯಾಚ್ ನೋಡೋ ಮಚ್ಚಿ, ಏನಾರು ಒಂದು ಸ್ಕ್ವಾಡ್ ಏನಾರು ಬರುತ್ತಾ ಇಲ್ಲಾರ ಒಬ್ಬೊಬ್ಬನೇ ಬಂದು ಹೊಡೆದು ಹೋಗ್ತಾನ, ಏನು ಹೇಳೋಕ್ಕಾಗಲ್ಲ ಮಚ್ಚಿ.
ಕಡಮೆ ಸೋಲೋಡೇರು.
ನೋಡೋ ಈ ಓಹೋಹೋ ಎರಡೆರಡು ಕಡೆ ಸೋಲೋಡರ್ ತಗೊಂಡವ್ರು ಅಂತ ಮಾಡೋರು.
ಏ ರಡ್ಡು ರಡ್ಡು ಸೋಲೋಡೇರು.
ನಾನು ಮೋಸ್ಟ್ಲಿ ನಾನು ಪೀಕಲ್ಲಿ ಇರಬೇಕಿತ್ತು ಅಂದ್ಕೊಳ್ತೀನಿ ಮಚ್ಚಿ. ಪೀಕ್ ಬಿಟ್ಟು ಹೊರಗಡೆ ಬಂದದ್ದೇ ಬಂದದ್ದು, ಎನಿಮಿಗಳೇ ಸಿಗ್ತಾ ಇಲ್ಲ. ಓಕೆ, ಇಲ್ಲ ಅಂತ ಮನೋರು ವಾಲ್ ಬೇರೆ ಹಾಕವ್ರೆ.
ಬಲ ಮೂಲ ಮೂಲ.
ಇಲ್ಲ ಅಂತ ಮನೋರು ಇದ್ದಾರೆ ಅನ್ಸುತ್ತೆ ಮೋಸ್ಟ್ಲಿ.
Takedown spree.
ಮಚಿ ಅಂತಮ್ಮ ಏನು ರಶ್ ಹೊಡ್ದ ಮಚಿ, ಹಾಕಿರೋ ವೆಸ್ಟು ಹರಿದು ಊರು ಬಾಗ್ಲಾಗೋಗದ, ಮಾಯ್ಕೆನೇ ಆಗೋಯ್ತು. ವೆಸ್ಟೇ ಇಲ್ಲ, ಓನ್ಲಿ ಹೆಲ್ಮೆಟ್ ಅಷ್ಟೇ ಬದುಕದ. ಓಹೋ ಅಂತಮ್ಮ ಸರಿಯಾಗಿ ಲೂಟ್ ಮಾಡ್ಕೊಂಬಂದವನು ಮಾತ್ರ. ಅದು level three SCAR M P forty same ಅದನ್ನೇ ಇಟ್ಕೊಂಬಂದ.
car ಪತನ ಕಾರ್ ಪತನ ಬರ್ತಾರೆ ಬರ್ತಾರೆ.
ನಾ ಹೆಂಗೆ ಇಟ್ಕೊಂಡಿದ್ದೇನೆ ಅದನ್ನೇ.
ರಿವೇ ಕೊಡಲ್ಲ ನಿಕ್ಕು.
ಆಗ ಇಲ್ಲಿಗೆ ನಾನು ಹದಿಮೂರು ಕಿಲ್ ಕೂಡ ಕಂಪ್ಲೀಟ್ ಆಯ್ತು. ಓ ಇಲ್ಲಿ ಯಾರೋ ನಿಮಗೆ ಬರ್ತಾರೆ ಮಚ್ಚಿ, ಯಾರೋ ನಿಮಗೆ ಬರ್ತಾರೆ. ಓ ಇವಳಿಗೆ ಸರಿಯಾಗಿ ಡ್ಯಾಮೇಜ್ ಬೀಳ್ತಾ ಇದೆ ಮಾತ್ರ. ಇಲ್ಲಿ ಯಾರ್ದೋ ಫುಟ್ ಸ್ಟೆಪ್ ಕೇಳಿಸ್ತಾ ಇದೆಯಲ್ಲ. ಹಾಂ ಇಲ್ಲಿ ಅವನು, ಇಲ್ಲ ಅವನು. ಅರೇ ಬಾಯ್ ಬಾಯ್ ಬಾಯ್.
ಏ
ಏ ಅಯ್ಯೋ ದುರ್ವಿದ್ಯೆ ಸೇಟ್ ಮ್ಯಾನ್, ಹದಿಮೂರು ಕಿಲ್ ಮಾಡಿದ್ದೆ ಸೇಟ್.
ಯಾನ ಆಯನ ಒಂದು ಶ್ಯಾಮ್.